ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಮುಂದಿನ ತಿಂಗಳು ಅಂದರೆ ಹದಿನೈದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದ ದಿನ ನಾವು ಯಂತ್ರೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಅದಕ್ಕೆ ತುಂಬ ಜನ ಅಂತಂದರೆ ಹೋದ ವರ್ಷ ಸಹಿತನೂ ಸೇಮ್ ಒಂದು ವರ್ಷದಿಂದ ಮಾಡಿದ್ದು, ಅದೇ ರೀತಿಯಾಗಿ ಮತ್ತು ಈ ವರ್ಷವೂ ಸಹಿತ ಜನಗಳಿಗೆ ಒಂದು ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿ ಮತ್ತು ಅವ್ರಿಗೆ ಎಲ್ಲರಿಗೂ ದೈವ ಅನುಗ್ರಹವಾಗಲಿ ಅಂತ ಹೇಳ್ತಾ ಆ ಒಂದು ನಿಟ್ಟಿನಲ್ಲಿ ಈ ಯಂತ್ರೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಭಾನುವಾರದ ದಿನ ಅಗ್ನಿಹೋತ್ರ ಹೋಮವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಲಾಗ್ತಾ ಇದೆ. ಅಗ್ನಿಹೋತ್ರ ಹೋಮ ಸೂರ್ಯೋದಯ ಆಗುವಂಥ ಸಮಯದಲ್ಲಿ ಎಲ್ಲ ನವಗ್ರಹಗಳ ಕಡ್ಡಿಗಳನ್ನು ತಂದು ಮಾಡಲಾಗತ್ತೆ. ಮತ್ತು ಅದೇ ರೀತಿಯಾಗಿ ಯಂತ್ರ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವ ಸಹಿತ ಅದೇ ದಿನ ಆಗ್ತಕ್ಕಂಥದ್ದು. ಸೊ ಇದು ಏನಕ್ಕಪ್ಪ ನಾವು ಈ ರೀತಿಯಾಗಿ ಪ್ರತಿ ವರ್ಷ ಮಾಡುವಂಥದ್ದು ನೋಡಿ, ಹೋದ ವರ್ಷ ಕೊಟ್ಟಿರ್ತಕ್ಕಂಥ ಎಷ್ಟೋ ಜನಕ್ಕೆ ಎಲ್ಪ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಅದು ರಿಸಲ್ಟ್ ಬಂದಿದೆ, ಆ ರಿಸಲ್ಟು ತುಂಬ ಅಕ್ಯುರೆಸ್ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ನಾವು ಈ ಯಂತ್ರೋತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಾಗ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ತುಂಬ ಜನ ಏನು ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು, ಕೆಲವ್ರಿಗೆ ಯಂತ್ರ ಕಟ್ಟಾಗಿರ್ತಕ್ಕಂಥದ್ದು, ಇನ್ನೂ ಕೆಲವ್ರಿಗೆ ಯಂತ್ರಗಳಿಗೆ ಇನ್ನೂ ಒಂದು ಬೇಕು ಅಂತ ಕೇಳುವಂಥವ್ರು ತುಂಬ ಜನ ಇರೋದ್ರಿಂದ ಈ ಯಂತ್ರ ಈ ಯಂತ್ರೋತ್ಸವ ಅನ್ನುವಂಥ ಈ ಕಾರ್ಯಕ್ರಮವನ್ನು ನಾವು ಆ ದಿನ ಮಾಡ್ತಾಯಿದ್ದೀವಿ. ಇದರ ವಿಶೇಷತೆ ಬಂದು ಧನ ಆಕರ್ಷಣೆ, ಜನ ಆಕರ್ಷಣೆ ಆಗ್ತಕ್ಕಂಥದ್ದು. ಇದಾದ ನಂತರದಲ್ಲಿ ಇಲ್ಲಿ ನೀವು ನೋಡ್ತಕ್ಕಂಥ ಈ ತಾಯಿಯನ್ನು ನಿಮ್ಮ ನೆತ್ತಿಯ ಮೇಲೆ ಒರೆಸಿ ನಿಮಗೆ ಇರ್ತಕ್ಕಂಥ ನೆಗೆಟಿವು ರಿಮೂವ್ ಮಾಡಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಹಲವಾರು ವಿಶೇಷತೆಗಳನ್ನು ಈ ವರ್ಷ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಯಾರಿಗಾದ್ರೂ ಅವರ ನೆಗೆಟಿವನ್ನು ಅವ್ರು ತಿಳ್ಕೊಳ್ಬೇಕು ಮತ್ತು ಅವ್ರಿಗೇನೇ ಸಮಸ್ಯೆಗಳಿದ್ರು ಅದು ಪರಿಹಾರವನ್ನು ಮಾಡಿಕೊಳ್ಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಈಗ ತುಂಬ ಜನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಈಗ ಆಲ್ರೆಡಿ ಬುಕ್ ಆಗಿದೆ. ಸೊ ಅವ್ರಿಗೆಲ್ಲರಿಗೂ ಈಗ ಆಲ್ರೆಡಿ ಯಂತ್ರಗಳನ್ನು ಅಲೆಯ ತಾಯಿಯ ಬಲಭಾಗಕ್ಕೆ ಕಟ್ಟಾಗಿದೆ. ಸೊ ಅದೇ ರೀತಿಯಾಗಿ ಇನ್ನೂ ಸಮಯ ಇದೆ. ಸೊ ಯಾರಾದ್ರೂ ನಾವು ಈ ರೀತಿಯಾಗಿ ಮಾಡಿಕೊಳ್ಬೇಕು, ನಮಗೂ ಯಂತ್ರಗಳು ಬೇಕು ಅನ್ನುವಂಥವ್ರು, ನಿಮಗೆ ದೃಷ್ಟಿದೋಷ ಆಗಿರ್ಬೋದು, ಮಾಟಮಂತ್ರ ಆಗಿರ್ಬೋದು, ಕೃತ್ರಿಮ ಪ್ರಯೋಗಗಳಾಗಿರ್ಬೋದು, ಭಾನುಮತಿ ಪ್ರಯೋಗಗಳಾಗಿರ್ಬೋದು, ಸೊ ನಿಮಗೆ ಯಾವುದೇ ಇದ್ದರೂ ಸಹಿತ ಈ ತಾಯಿಯನ್ನು ನೀವು ಒಂದು ಬಾರಿ ತಲೆ ಮೇಲೆ ಹೊತ್ತು ಆ ನಂತರದಲ್ಲಿ ಮೂರು ಬಿಂದಿಗೆ ನೀರನ್ನು ನಿಮ್ಮ ತಲೆ ಮೇಲೆ ಹಾಕ್ಸ್ಕೊಳ್ಳೋದ್ರಿಂದ ನಿಮ್ಗೆ ಎಂಥದ್ದೇ ನೆಗೆಟಿವ್ ಇದ್ದರೂ ಸಹಿತ ಕ್ಲಿಯರ್ ಆಗ್ತದೆ. ಸೊ ಯಾರಾದ್ರೂ ಬರಬೇಕು ಈ ಕ್ಷೇತ್ರಕ್ಕೆ ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಮತ್ತೆ ನಾವು ಮುಂದಿನ ವರ್ಷ ಅಂತ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ಗೆ ಮತ್ತೆ ಈ ಕಾರ್ಯಕ್ರಮವನ್ನು ನಾವು ಮಾಡುವಂಥದ್ದು. ಮಧ್ಯದಲ್ಲೆಲ್ಲೂ ಸಹಿತ ಈ ಕಾರ್ಯಕ್ರಮವನ್ನು ನಾವು ಮಾಡೋದಿಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಮಸಣಿಕಮ್ಮ ದೇವಿ ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.